ಅಶ್ವಿನಿಗೆ ಈಗ ಕ್ಯಾಕರ್ಸ್ ಹೋಗ್ತಿದ್ದಾರೆ ಸುದೀಪ್ ಅವರು ಅಂತ ಹೇಳ್ಬೋದು. ಹೌದು, ಇವತ್ತಿನ ವೀಕೆಂಡಲ್ಲಿ ಇವತ್ತು ಮೂರು ಅವರ್ ಇತ್ತು, ಫಿನಾಲೆ ವೀಕ್ ನಡೀತಿದೆ. ಈ ಸಂದರ್ಭದಲ್ಲಿ ಆ, ಅಶ್ವಿನಿ ಗೌಡ ಮೇಲೆ ಫುಲ್ಲು ದೆವ್ವನೇ ಬಿಡಿಸೋಂಥ ಕಾರ್ಯಕ್ರಮ ನಡೀತಿದೆ ಅಂತ ಹೇಳ್ಬೋದು. ಹೌದು, ದೆವ್ವ ಇಡ್ಸಿದ್ಲಲ್ಲ ಅಶ್ವಿನಿ ಮತ್ತು ಜಾನ್ವಿ ಇಬ್ಬರು ಸೇರ್ಕೊಂಡು ರಕ್ಷಿತಾ ಮೇಲೆ ಸಣ್ಣ ಹುಡುಗಿ ಅಂತ ಯೋಚನೆಯೂ ಮಾಡದ ರೀತಿಯಲ್ಲಿ ದೆವ್ವ ಇಡ್ಸೋಂಥ ಕಾರ್ಯಕ್ರಮ ಮಾಡಿದ್ರಲ್ಲ, ಇದರ ಪ್ರಯುಕ್ತವಾಗಿ ಕ್ಯಾಕರಿಸಿ ಉಗಿದು ಇದು ಮಾಡಿದೆ ಅಂತ ಹೇಳಲಾಗುತ್ತೆ. ಸದ್ಯಕ್ಕಿರುವಂಥ ಮಾಹಿತಿಗಳ ಪ್ರಕಾರ ಇಬ್ಬರಿಗೂ ಕೂಡ ಕ್ಯಾಕರ್ಸ್ ಉಗಿದಿದ್ದು ಅಲ್ಲದೆ ಯಾವುದೇ ಮುಲಾಜಿಲ್ದಲೇ ಜಾನ್ವಿಗೆ ಎಲಿಮಿನೇಷನ್ ಮಾಡಿ ಎಸ್ತಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತದೆ. ಹೌದು, ಸುದೀಪ್ ಅವರು ಕ್ಯಾಕರ್ಸಿ ಉಗಿದು ಈಗ ಜಾನ್ವಿಗೆ ಎಲಿಮಿನೇಷನ್ ಮಾಡಿದ್ದಾರೆ. ಅಶ್ವಿನಿ ಗೌಡಗೆ ನಾಳೆ ಎಲಿಮಿನೇಟ್ ಮಾಡ್ತಾರೆ ಅಂತ ಕೂಡ ಹೇಳಲಾಗ್ತದೆ. ಯಾಕೆಂತಂದರೆ ಈಗ ನಾಲ್ಕು ಈ ಟೋಟಲ್ ಎಂಟು ಒಂಬತ್ತು ಜನಕ್ಕೆ ಇವತ್ತು ನಾಳೆಯಲ್ಲಿ ಮಾಸ್ ಎವಿಕ್ಷನ್ ಮಾಡ್ತಾ ಇದ್ದಾರೆ. ಈ ಸಾಲಿನಲ್ಲಿ ಜಾನ್ವಿ ಮತ್ತು ಅಶ್ವಿನಿ ಗೌಡ ಇದ್ದರೆ ಇವತ್ತು ಮೊದಲನೇ ಸಾಲಿನಲ್ಲಿ ಉಗಿಸ್ಕೊಂಡು ಜಾನ್ವಿ ಈಗ ಮನೆಯಿಂದ ಹೊರ ಹೋಗಿದ್ದಾಳೆ. ಇನ್ನು ರಕ್ಷಿತಾಗೇನೆ ಒಂದು ರೀತಿಯಲ್ಲಿ ಈಗ ಎಲ್ಲರೂ ಕೂಡ ಇಡೀ ರಾಜ್ಯನೂ ಕೂಡ ಅವಳ ಮೇಲೆ ಅನುಕಂಪನ ಬರ್ತಾರಂಥದ್ದು. ಆದರೆ ಇವರಿಗೆ ಅದು ಗೊತ್ತಾಗ್ತಿಲ್ಲ. ಸದ್ಯ ಅಶ್ವಿನಿ ಬಗ್ಗೆ ತುಂಬಾ ಕೆಟ್ಟ ಕೆಟ್ಟದಾಗಿ ರಕ್ಷಿತಾ ಬಗ್ಗೆ ಮಾತಾಡಿರುವಂಥ ಘಟನೆ ನಡೀತಿದೆ. ಇವರೆಲ್ಲ ಯಾವ ರೀತಿ ಇದು ಮಾಡ್ಕೊಂಬಂದಿದ್ದಾರೆ, ಈ ಸಿನಿಮಾಗಳು ಮಾಡ್ಕೊಂಡು ನಾನು ಆ ಸಾಧನೆ ಮಾಡಿ ಈ ಸಾಧನೆ ಮಾಡಿದರೆ ಬರೀ ಪುಂಗಿ ಹೊಡೆದಿದ್ದೆ ಬಂತ ಅಂತ.